ಜೈ ಬಾಲಯ್ಯ,
ಜೈ ಅಶೋಕಣ್ಣ.
ಈ ದಿನ ದಿಂಬಾಲ ಗ್ರಾಮಸ್ಥರು ಹಾಗೂ ಬೇರೆಯವರು, ನಮ್ಮವರು ಸ್ವಲ್ಪ ಬೇರೆ ಗ್ರಾಮಗಳಿಂದ ಸೇರಿ ಅಖಂಡ 2 ಅಖಂಡ ತಾಂಡವ ಮೂವಿಗೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಟಾಕ್ ಬಂದ ಮೇಲೆ ಒಂದು ದೇವ್ರದ ಒಂದು ಮೂವಿ ಆಗಿದ್ದರಿಂದ ದೇಶದ ಬಗ್ಗೆ, ದೇವ್ರ ಬಗ್ಗೆ ಹಾಗೂ ನಮ್ಮ ಸನಾತನ ಧರ್ಮದ ಬಗ್ಗೆ ಬಂದಿರತಕ್ಕಂಥ ಸಂದೇಶವು ಎಲ್ರಿಗೂ ಇಷ್ಟ ಆಗಿದ್ದರಿಂದ ಇವ್ರು ನಾವೆಲ್ಲ ಸೇರಿ ನಮ್ಮ ಗ್ರಾಮಸ್ಥರು, ಯುವಕರು, ದೊಡ್ಡವರೆಲ್ಲ ಸೇರಿ ತೀರ್ಮಾನ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಹೋಗಿ ಹೆಂಗಸರು ಮಕ್ಕಳು ಸಮೇತ ಇಂಥ ಮೂವಿ ನೋಡಬೇಕು ಅಂತ ಒಂದು ಅಭಿಪ್ರಾಯಕ್ಕೆ ಬಂದ ಮೇಲೆ ನಾವೆಲ್ಲ ಸೇರಿ ಒಂದು 3 ಬಸ್ಸುಗಳು, ಒಂದು 7-8 ಕಾರುಗಳೆಲ್ಲ ಸೇರಿ ಒಂದು 200 ಜನ ನಮ್ಮ ಗ್ರಾಮದಿಂದ ಇವತ್ತು ಮದನಪಲ್ಲಿಗೆ ಈ ಬಾಲಕೃಷ್ಣ ನಟಿಸಿರುವ ಅಖಂಡ ತಾಂಡವ ಮೂವಿಗೆ ನಾವು ಹೋಗ್ತಾ ಇದ್ದೀವಿ. ಬಹಳ ಚೆನ್ನಾಗಿದೆ, ನಮ್ಮ ದೇಶಕ್ಕೆ ಅದು ಬೇಕಾಗಿರ್ತಕ್ಕಂಥದ್ದು. ಈಗಿನ ಯುವ ಪೀಳಿಗೆಗೆ, ಹೆಣ್ಣು ಮಕ್ಕಳಿಗೆ ಎಲ್ರಿಗೂ ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ ನಮ್ಮ ಧರ್ಮದ ಬಗ್ಗೆ. ಅದರಿಂದ ಎಲ್ರಿಗೂ ಮೆಚ್ಚುಗೆ ಆಗಿದೆ ಆ ಸಿನಿಮಾ. ಅದಕ್ಕೂ ಶುಭವಾಗಲಿ. ಆ ಸಿನಿಮಾ ನೋಡಿದ ಮೇಲೆ ಬಹಳಷ್ಟು ಪರಿವರ್ತನೆ ಆಗಬೇಕಾಗಿದೆ. ನಮ್ಮ ಯೂತ್ಸು ಎಲ್ಲರೂ ಸ್ವಲ್ಪ ಪರಿವರ್ತನೆ ಮಾಡಿಕೊಂಡು ದೇಶದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಎಲ್ರಿಗೂ ಒಂದು ಒಳ್ಳೆಯ ಭಾವನೆ ಮೂಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಓಂ ನಮಃ ಶಿವಾಯ.
ಜೈ ಬಾಲಯ್ಯ.
ಎಷ್ಟು ಜನ ಹೋಗ್ತಾರೆ?